ತಿರುಮಲದ ಮುಖ್ಯ ವಿಗ್ರಹದ ಮೂಲ ವಿಗ್ರಹ ಮಹತ್ವ ಮತ್ತು ನಿಗೂಢ ಸಂಗತಿಗಳು. ತಿರುಮಲದ ಗರ್ಭಗುಡಿಯಲ್ಲಿ ಆನಂದ ನಿಲಯ ವಿರಾಜಮಾನವಾಗಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮುಖ್ಯ ವಿಗ್ರಹವನ್ನು ಮೂಲ ವಿಗ್ರಹ ಎಂದು ಕರೆಯಲಾಗುತ್ತದೆ. ಇದನ್ನು ಸ್ವಯಂಭೂ, ಸ್ವಯಂ ಪ್ರಕಟಗೊಂಡಿರುವ ವಿಗ್ರಹ ಎಂದು ನಂಬಲಾಗಿದೆ. ವಿಗ್ರಹದ ರಚನೆ ಮತ್ತು ಸ್ವರೂಪ. ಎತ್ತರ ಮತ್ತು ಸ್ವರೂಪ. ವಿಗ್ರಹವು ಸುಮಾರು ಒಂಬತ್ತು ಅಡಿ ಮತ್ತು ಒಂಬತ್ತು ಇಂಚು ಎತ್ತರವಿದೆ ಮತ್ತು ನಿಂತಿರುವ ಭಂಗಿಯಲ್ಲಿದೆ. ಇದು ಮೂಲತಃ ಕಪ್ಪು ಕಲ್ಲಿನಿಂದ ಮಾಡಲ್ಪಟ್ಟಿದ್ದು, ನಿತ್ಯದ ಪುನುಗು ಎಣ್ಣೆ, ಜವಾಡಿ ತೈಲ ಲೇಪನದಿಂದ ಮತ್ತಷ್ಟು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಅಲಂಕಾರ. ಸ್ವಾಮಿಯ ವಿಗ್ರಹವನ್ನು ಪ್ರತಿನಿತ್ಯವೂ ಅಪಾರ ಮೌಲ್ಯದ ಚಿನ್ನಾಭರಣಗಳು, ವಜ್ರಗಳು ಮತ್ತು ಇತರ ಅಮೂಲ್ಯ ಕಲ್ಲುಗಳಿಂದ ಅಲಂಕರಿಸಲಾಗುತ್ತದೆ. ಇದು ವಿಶ್ವದ ಅತ್ಯಂತ ಶ್ರೀಮಂತ ವಿಗ್ರಹಗಳಲ್ಲಿ ಒಂದಾಗಿದೆ. ಲಕ್ಷ್ಮೀ ದೇವಿಯ ನೆಲೆ. ಸ್ವಾಮಿಯ ಎದೆಯ ಬಲಭಾಗದಲ್ಲಿ ವ್ಯೂಹ ಲಕ್ಷ್ಮೀ ನೆಲೆಸಿದ್ದಾಳೆ ಎಂದು ನಂಬಲಾಗಿದೆ. ಶ್ರೀಗಂಧವನ್ನು ಹಚ್ಚುವಾಗ ಈ ಆಕೃತಿಯು ಗೋಚರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ದೇವರಿಗೆ ಗಂಡು ಮತ್ತು ಹೆಣ್ಣು ಎರಡೂ ರೀತಿಯ ಬಟ್ಟೆಗಳನ್ನು, ಧೋತಿ ಮತ್ತು ಸೀರೆ ಧರಿಸುವ ಸಂಪ್ರದಾಯವಿದೆ. ವಿಗ್ರಹದ ಸುತ್ತಲಿನ ನಿಗೂಢ ಸಂಗತಿಗಳು. ವಿಗ್ರಹದ ಕೂದಲು. ವಿಗ್ರಹದ ಮೇಲಿನ ಕೂದಲು ನಿಜವಾದ ಕೂದಲು ಮತ್ತು ಅವು ಯಾವಾಗಲೂ ಮೃದುವಾಗಿರುತ್ತವೆ ಎಂದು ಭಕ್ತರು ನಂಬುತ್ತಾರೆ. ಬೆವರುವಿಕೆ. ಬಾಲಾಜಿ ವಿಗ್ರಹವು ಬೆವರುವುದು, ತೇವವಾಗುವುದು ಎಂಬ ಪ್ರತೀತಿ ಇದೆ. ದೇವರು ಸದಾ ಪ್ರತ್ಯಕ್ಷವಾಗಿ ಇರುತ್ತಾನೆ ಎಂಬುದಕ್ಕೆ ಇದು ಸಂಕೇತವೆಂದು ನಂಬಿ, ಗರ್ಭಗುಡಿಯಲ್ಲಿ ವಾತಾವರಣವನ್ನು ತಂಪಾಗಿ ಇರಿಸುವ ವ್ಯವಸ್ಥೆ ಮಾಡಲಾಗಿದೆ. ಕಣ್ಣುಗಳನ್ನು ಮುಚ್ಚಿಡುವುದು. ಸ್ವಾಮಿಯ ವಿಗ್ರಹದ ಕಣ್ಣುಗಳನ್ನು ಯಾವಾಗಲೂ ನಾಮ ತಿರುನಾಮದಿಂದ ಮುಚ್ಚಿಡಲಾಗುತ್ತದೆ. ಇದಕ್ಕೆ ಕಾರಣ, ದೇವರ ದೈವಿಕ ಶಕ್ತಿಯು ಅಷ್ಟು ತೀಕ್ಷ್ಣವಾಗಿದ್ದು, ಅದನ್ನು ನೇರವಾಗಿ ನೋಡಿದರೆ ಸಾಮಾನ್ಯ ಭಕ್ತರಿಗೆ ಸಹಿಸಲು ಸಾಧ್ಯವಿಲ್ಲ ಎಂಬ ನಂಬಿಕೆಯಿದೆ. ಗಲ್ಲಕ್ಕೆ ಕರ್ಪೂರ. ಸ್ವಾಮಿಯ ಗಲ್ಲದ ಮೇಲೆ ಗಾಯದ ಗುರುತು ಇದ್ದು, ಅದಕ್ಕೆ ಕರ್ಪೂರವನ್ನು ಹಚ್ಚುವ ಸಂಪ್ರದಾಯವಿದೆ. ಒಮ್ಮೆ ಅನಂತಾಳ್ವಾರೆಂಬ ಭಕ್ತನು ಯುವಕನ ರೂಪದಲ್ಲಿದ್ದ ವೆಂಕಟೇಶ್ವರನ ಗಲ್ಲಕ್ಕೆ ಗುದ್ದಲಿಯಿಂದ ಹೊಡೆದಿದ್ದ ಕಾರಣ ಈ ಗುರುತು ಮೂಡಿದೆ ಎಂದು ಪ್ರತೀತಿ ಇದೆ. ಪಚ್ಚ ಕರ್ಪೂರವು ಕಲ್ಲನ್ನು ಬಿರುಕುಗೊಳಿಸುವ ಗುಣ ಹೊಂದಿದ್ದರೂ, ಈ ವಿಗ್ರಹಕ್ಕೆ ಏನೂ ಆಗುವುದಿಲ್ಲ ಎಂಬುದು ಒಂದು ಪವಾಡವೇ ಸರಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಹಾಗೂ ಮತ್ತಷ್ಟು ಇದೇ ಮಾದರಿಯಲ್ಲಿ ಮಾಹಿತಿ ಪಡೆಯಲು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ.